ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ ಆ ಮಾತಾ ಕೋಲ್ಹಾಪುರ ಮಹಾಲಕ್ಷ್ಮಿ ಅನುಗ್ರಹದಿಂದ. ನಿಜವಾಗ್ಲೂ ಹೇಳಬೇಕಂದ್ರೆ ನಾವು ಅಲ್ಲಿ ಇಲ್ಲಿ ದೇವಸ್ಥಾನಗಳಿಗೆಲ್ಲ ಹೋಗಿ ಬರ್ತೀವಿ. ಆ ದೇವಸ್ಥಾನಕ್ಕೆ ಹೋಗಿ ಬರೋದು ಮಹತ್ವ ಅಲ್ಲ, ಆ ದೇವಸ್ಥಾನದಲ್ಲಿ ಇರುವಂಥ ದೇವತೆ ನಮ್ಮ ಮನೆಯಲ್ಲಿ ಮನಸ್ಸಲ್ಲಿ ಬಂದು ನೆಲೆಸುವಂಥ ಭಕ್ತಿ ಮಾಡೋದು ದೊಡ್ಡದಾಗಿರ್ತದೆ. ನಿಜವಾಗ್ಲೂ ಹೇಳಬೇಕಂದ್ರೆ ನಾನು ನಮ್ಮ ಮನೆಯಲ್ಲಿ ಈಗ ನಾ ಏನು ವಾಸಿಸ್ತಾ ಇದ್ದೀನಲ್ಲ, ಈ ಮನೆಯಲ್ಲಿ ಹಿಂದಿನ ತಲೆಮಾರಿದಾಗ 101 ಮಂದಿ ಐಗಳು 5 ಮಂದಿಗೆ ಮುತ್ತೈದೆಯರು ಊಟ ಮಾಡಿಸ್ತಿದ್ರಂತ. ಶ್ರಾವಣ ಮಾಸದಾಗೋ ಯಾವುದೋ ಒಂದು ಮಾಸದಾಗ ಮಾಡ್ತಿದ್ರಂತ. ಮುಂದೆ ನನಗೆ ಈ ಮನೆಗೆ ಬಂದ ಬಳಕ ಗೊತ್ತಾಯಿತು. ಆದರೆ ನನಗೆ 101 ಮಂದಿಗೆ ಊಟ ಮಾಡಿಸುವಂಥದ್ದು ಶಕ್ತಿ ನನ್ನ ಹತ್ರ ಇರಲಿಲ್ಲ. 11 ಮಂದಿಗೆ ಐಗಳಿಗೆ, ಆಮೇಲೆ 5 ಮಂದಿ ಮುತ್ತೈದೆಯರಿಗೆ ನಾನು ಊಟ ಮಾಡಿಸಿ ಆ ತಾಯಿ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾ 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 ಬಂದೆ. ಇವಾಗ ಮಿನಿಮಮ್ 25 ವರ್ಷ ಆಯಿತು. ಚಿಕ್ಕವಳಾಗಿದ್ದಾಕರೂ ನಾನು ಭಕ್ತಿ ಅನ್ನೋದು ಭಾಳನೇ ನನಗೆ ಅಟ್ರ್ಯಾಕ್ಷನ್ ಆಗ್ತಿತ್ತು. ನಾನು ಬಿಜಾಪುರದಲ್ಲಿ ಹುಟ್ಟಿದ್ದು. ನಿಜವಾಗ್ಲೂ ಅಲ್ಲಿ ನಾ ಯಾವಾಗ ಒಂದನೇತೆ ಸಾಲಿಗೆ ಹೋಗ್ತಿದ್ದೆ, ಅದು ಗಾಂಧಿ ಚೌಕದಾಗ 1 ನಂಬರ್ ಸಾಲಿಗೆ. ಆ ಸಾಲಿಗೆ ಹೋಗೋಕ್ಕೆ ನಡ್ಬರ್ಕ್ ಏನಿತ್ತು, ಅಲ್ಲಿ ಮಹಾಲಕ್ಷ್ಮಿದೊಂದು ಟೆಂಪಲ್ ಇತ್ತು. ಆದರೆ ಅಲ್ಲಿನೇ ಅವಾಗ ನನಗೇನು ಗೊತ್ತಿದ್ದಿದ್ದಿಲ್ಲ, ಇದು ಲಕ್ಷ್ಮೀ, ಇದು ಅಂಬಾಭವಾನಿ, ಇದು ಸರಸ್ವತಿ, ನನಗೇನು ಗೊತ್ತಿದ್ದಿದ್ದಿಲ್ಲ. ನಾ ಅವಾಗ ಎಷ್ಟಿತ್ತು, ಒಂದನೇತೆ ಇದ್ದೆ. ನಮ್ಮ ಫ್ರೆಂಡ್ಸ್ ಎಲ್ಲರೂ ಹೋಗ್ತಿದ್ರು, ಆದರೆ ಆ ಲಕ್ಷ್ಮೀ ಗುಡಿ ಮುಂದೆ ನನ್ನ ಕಾಲುಗಳು ಅಲ್ಲೇ ಸ್ಟಾಪ್ ಆಗಿಬಿಡ್ತಿತ್ತು. ಅಲ್ಲಿ ಏನೋ ನನಗೆ ಅಟ್ರ್ಯಾಕ್ಷನ್ ಒಂಥರ ಏನೋ ತಾಯಿ ಕರೆದಂಗೆ ಆಗ್ತಿತ್ತು. ಅಲ್ಲಿ ನಿಜವಾಗ್ಲೂ ಹೋಗಿ ಫಸ್ಟ್ ನನ್ನ ಜೀವನದಾಗ ಬಂದು ಮೊದಲಂತ ಲಕ್ಷ್ಮೀ ಟೆಂಪಲ್ ಅದು. ಅಲ್ಲಿ ನಾ ಹೋಗಿ ನೋಡ್ತಿದ್ದೆ, ಆ ತಾಯಿ ಮೈ ಮೇಲೆ ಬಂಗಾರದ್ದು, ಆಮೇಲೆ ಒಂದು ಹೊಳಿತಾ ಇರುವಂಥ ಒಂದು ಆ ಮೂಗುನತ್ತಾಗಿರ್ಬೋದು, ಕಿವ್ಯಾಂದಾಗಿರಬೇಕು, ಎಲ್ಲ ಹಳ್ಳಿಂದ ಇರ್ತಿತ್ತು. ಅದನ್ನು ಬರೇ ನೋಡ್ತಾ ನೋಡ್ತಾ ನಿಂತು ಬಿಡ್ತಿದ್ದೆ. ನನಗೆ ಪ್ರಾರ್ಥನೆ ಇವೆ ಏನೂ ಗೊತ್ತಿದ್ದಿದ್ದಿಲ್ಲ. ಆದರೆ ದಿನನಿತ್ಯ ಆ ತಾಯಿನ ನೋಡದೆ ನಾ ಹೋಗ್ತಿದ್ದಿದ್ದಿಲ್ಲ. ಆಕಿಂತ ಹಚ್ಕೊಳ್ಳೋಂಥ ಕುಂಕುಮ ಆಗಿರಲಿ, ಪ್ರತಿಯೊಂದು ನಾನು ನೋಡ್ತಾ ಇರಲಿಲ್ಲ. ನನ್ನ ಜೀವನದಾಗ ಮೊದಲು ಬಂದಂಥ ಲಕ್ಷ್ಮೀ ಟೆಂಪಲ್ ಅದು. ಮುಂದೆ ನಮ್ಮ ಎಲ್ಲ ಊರಿಗೆ ನಮ್ಮದು ತಂದೆ ಏನು ಮಾಡ್ತಿದ್ರು, ನೌಕರಿ ಮಾಡ್ತಿದ್ರು. ಆ ಊರು ಈ ಊರು ಅಂತ ಎಲ್ಲ ಕಡೆ ಟ್ರಾನ್ಸ್ಫರ್ ಆಗಿ ಲಾಸ್ಟಿಗೆ ಏನು ಮಾಡಿದ್ರು, ನನಗೆ ಈ ಊರಿಗೆ ಮದುವೆ ಮಾಡಿಕೊಟ್ರು. ಈ ಮನೆಯಲ್ಲಿ ಹಿಂದಿನ ತಲೆಮಾರದಿಂದ ಲಕ್ಷ್ಮಿ ಅದಾಳಂತ. ನಾ ಏನು ಮಾಡಿದೆ, ಆ ಲಕ್ಷ್ಮೀ ದೇವಿಗೂ ಒಂದು ದೇವಸ್ಥಾನ ಕಟ್ಟಿ ಅದನ್ನು ಸಪ್ರೇಟ್ ಮಾಡಿ ಪೂಜೆ ಪುನಸ್ಕಾರ ಮಾಡಂಗೆ ಮಾಡಿದೆ. ಯಾವಾಗಲೂ ಆಕಿನ ಪೂಜೆ ಮಾಡ್ತಾ ಇದು ನನ್ನ ಮನೆ ಒಳಗಿದು ನಾ ಈ ಥರ ದೇವಸ್ಥಾನ ಥರನೇ ನಾನು ಮನೆಯಲ್ಲಿ ಇದು ಕಟ್ಕೊಂಡಿದ್ದು. ಯಾಕಂದ್ರೆ ನನಗೆ ಇಲ್ಲಿ ಕೂತು ಪೂಜೆ ಪುನಸ್ಕಾರ ನಾಮಸ್ಮರಣೆ ಓದೋಕೆ ಮಾಡೋಕೆ ನನಗೆ ಭಾಳ ಒಂದು ಆಸೆ. ಈ ಥರ ನಾನು ಪೂಜೆ ಮಾಡ್ತಾ ಬರ್ತಾ ಆ ಲಕ್ಷ್ಮೀ ಜೊತೆನೇ ಕನೆಕ್ಟ್ ಆಗಿಬಿಟ್ಟಿದ್ದೀನಿ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಮುಂದೆ ಒಂದು ದಿವಸ ಆ ತಾಯಿ ಅನುಗ್ರಹದಿಂದ ಕೋಲ್ಹಾಪುರ ಮಹಾಲಕ್ಷ್ಮಿಗೆ ಹೋಗಿ ಆ ತಾಯಿ ದರ್ಶನ ಪಡ್ಕೊಂಡು ಬಂದ ತಕ್ಷಣ ಆ ತಾಯಿ ನನ್ನ ಮನೆಯಲ್ಲಿ ಮನಸ್ಸಲ್ಲಿ ನೆಲೆಸಿದ್ದಾಳೆ ಅನ್ನೋದಕ್ಕೆ ಈ ಒಂದು ಮೂರ್ತಿನೇ ಸಾಕ್ಷಿ. ನಾ ಅಲ್ಲಿಗೆ ಬೇಡ್ಕೊಂಡು ಬಂದ ಬಳಕ ನಾ ಒಂದು ಆಕಿನ ಫಸ್ಟ್ ನನ್ನ ಮನೆಯಲ್ಲಿ ಪೂಜಿಸಬೇಕು, ಆ ಒಂದು ಆಕಿನ ಮುಖದ ದರ್ಶನ ದಿನಾನು ಮಾಡ್ಬೇಕನ್ನೋಂಥ ಒಂದು ಆಸೆ ನನ್ನಲ್ಲಿ ಹುಟ್ಟಿತು. ಆವಾಗ ಇವಾಗ ನಾನು ಇದನ್ನು ಮೂರ್ತಿ ತಂದಿದ್ದೀನಿ. ಆಮೇಲೆ ಹೇಳಿ ಪಾದ, ಕಾಲುಂಗುರ, ತಾಳಿ, ಆಕೆಗೆ ಏನು ಒಂದು ಮುತ್ತೈದೆಗೆ ಏನು ನಾವು ಸಮರ್ಪಣೆ ಮಾಡಿ ಪೂಜಿಸ್ತೀವಿ, ಆ ತಾಯಿಗೆಲ್ಲ ಸಮರ್ಪಣೆ ಮಾಡಿ ನಾ ಪೂಜಿಸ್ತಾ ಇದ್ದೀನಿ. ಆಕೆಗೋಸ್ಕರ ಬೆಳ್ಳಿದೆ ಕಾಲುಂಗುರ ಮಾಡಿಸಿದ್ದೀನಿ. ಆಮೇಲೆ ಎಲ್ಲನೂ ಮಾಡಿಸಿ ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ನನ್ನ ದಿನ ಒಂದು ಆಸೆ ಇದು. ಇವಾಗ ಬೆಳ್ಳಿದಲ್ಲ, ಇದೇ ಥರ ಮುಖ ನನ್ನ ಜೀವನದಾಗ ಬೆಳ್ಳಿದು ಮಾಡಿಸ್ಬೇಕು ಅನ್ನೋಂಥದ್ದು ಒಂದು ಆಸೆ ಅದ. ಇದು ನನ್ನ ಮನೆ ವಂಶಕ್ಕೆ ತಲೆಮಾರ್ಕ ಇರಬೇಕನ್ನುವಂಥದ್ದು, ಆ ಸಾಕ್ಷಾತ್ ಕೋಲ್ಹಾಪುರ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸಬೇಕು ಅನ್ನೋಂಥದ್ದು ನನ್ನೊಂದು ಆಸೆ. ಆ ಆಸೆ ನಂದಲ್ಲ, ಆ ತಾಯಿದಾಗ್ಯದ. ಆ ತಾಯಿ ಆಸೆ ಇದ್ದಲ್ಲೇ ನನ್ನ ಮನಸ್ಸಿನಲ್ಲಿ ಹಾಕ್ಯಾಳ, ಹಾಕಿ ಈ ಥರ ಬಂದು ನೆಲೆಸ್ಯಾಳ. ನಾ ಏನು ಹೇಳೋದಂದ್ರೆ, ಬರೇ ನಾವು ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದು ನಾವು ಹರಕೆ ಕಟ್ಕೊಂಡಾಗಲಿ ಪ್ರಾರ್ಥನೆ ಮಾಡ್ಕೊಂಡಾಗಲಿ ಬೇಡ್ಕೊಂಡು ಬರೋದಲ್ಲ, ಆ ತಾಯಿನೇ ಬಂದು ನೆಲೆಸಂಗೆ ಈ ಥರ ಒಂದು ಸೃಷ್ಟಿನ ನಮ್ಮಿಂದ ಮಾಡಬೇಕು. ಯಾವ ಹೆಣ್ಣು ತನು ಮನ ಪವಿತ್ರವಾಗಿ ಇಟ್ಕೊಂಡು ಪವಿತ್ರತೆಯಿಂದ ಭಕ್ತಿ ಮಾಡ್ತಾಳೋ ಅಲ್ಲಿ ಆ ಗೃಹಿಣಿ ಮನೆಯಲ್ಲಿ ಬಂದು ಸಾಕ್ಷಾತ್ ತಾಯಿ ನೆಲೆಸ್ತಾಳೆ. ಇದು ಒಂದು ಶಾಸ್ತ್ರದಾಗ ಹೇಳ್ಯದ. ಯಾವ ಒಂದು ಹೆಣ್ಣು ತನ್ನ ಸಂಸಾರನ ಅಚ್ಚುಕಟ್ಟಾಗಿ ಇಟ್ಕೋತಾಳೋ, ಸತ್ಯದ ಮಾರ್ಗದಾಗ ನಡೀತಾಳೋ, ಸತ್ಯ ನುಡಿತಾಳೋ, ಪ್ರಾಮಾಣಿಕತೆಯಿಂದ ಇರ್ತಾಳೋ, ನಮಗೆ ಯಾರು ಏನು ಬಯಸ್ತಾರೋ, ಕೆಟ್ಟದ್ದು ಬಯಸ್ತಾರೋ, ಶಾಪ ಹಾಕ್ತಾರೋ ಅದು ಅವ್ರಿಗೆ ಬಿಟ್ಟ ವಿಷಯ. ಆದರೆ ನಾವು ಆ ತಾಯಿ ಸೇವೆ ಮಾಡ್ತಾ ಆ ತಾಯಿ ಇಚ್ಛಾನುಸಾರವಾಗಿ ನಮ್ಮ ಸಂಸಾರ ನಡಿಬೇಕು, ನಮ್ಮ ಜೀವನ ನಡಿಬೇಕು, ಈ ಥರ ನಾವು ಮಾಡ್ತಾ ಹೋದೀವಿ ಅಂದ್ರೆ ಆ ಮಹಾಲಕ್ಷ್ಮಿ ತಾಯಿ ಸದಾಕಾಲ ಮನೆಯಲ್ಲಿ ಮನಸ್ಸಲ್ಲಿ ನೆಲೆಸ್ತಾಳೆ ಅನ್ನೋದಕ್ಕೆ ಇದೇ ಸಾಕ್ಷಿ. ನನಗಂತೂ ಭಾಳನೇ ಖುಷಿ ಆಗ್ತಾಯಿದೆ. ಈ ಒಂದು ಮುಖ ನಾನು ತರಿಸ್ತಿದ್ದೀನ ಅಂತ ನನಗೆ ಅಂದ್ಕೊಂಡಿದ್ದಿಲ್ಲ. ನಾ ಬರೀ ಒಂದೇ ಸಲ ಅಂದ್ಕೊಂಡಿದ್ದೆ, ಏನಂದ್ರೆ ಈ ಥರ ಮುಖ ಎಲ್ಲಿ ಸಿಗ್ತದಂತ. ಅಂದ್ರೆ ಸಡನ್ನಾಗಿ ನನಗೆ ಯೂಟ್ಯೂಬ್ದಾಗ ನೋಡಿದೆ, ನಾ ಹಿಂದೆ ಮುಂದೆ ನೋಡಿದೆ, ಆರ್ಡ್ರ್ ಮಾಡಿದೆ. ನನಗೆ ದೀಪಾವಳಿಗೆ ಆರ್ಡ್ರ್ ಮಾಡಿದ್ದೆ, ಸ್ವಲ್ಪ ಲೇಟಾಗಿ ಬಂತು. ಆಮೇಲೆ ಪಾದ ಚರಣ ಕಮಲನೂ ಆರ್ಡ್ರ್ ಮಾಡಿದ್ದೆ. ಈ ಥರ ಇನ್ನೂ ಬೆಳ್ಳಿದಿಷ್ಟು ಮಾಡಿಸ್ಬಿಡ್ತೀನಿ. ಇದು ನನ್ನ ವಂಶಕ್ಕೆ ಪಾರಂಪರ್ಯವಾಗಿ ನನ್ನ ವಂಶದಲ್ಲಿ ಆ ತಾಯಿ ಸದಾಕಾಲ ನೆಲೆಸ್ಬೇಕನ್ನೋದೇ ನನ್ನ ಆಸೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಹಿರೀಕರು ಅಂದ್ರೆ ಮನ್ಯಾಗ ಏನು ತಾಯಿ ತಂದೆ ಇರ್ತೇವಲ್ಲ, ನಮ್ಮ ವಂಶಕ್ಕೆ ಏನಾದರೆ ಒಂದು ಆ ವಂಶಕ್ಕೆ ಯಾವುದೂ ವಿಘ್ನ ಬರದ ಹಾಗೆ, ಅವ್ರಿಗೆ ಕಷ್ಟ ಕಾರ್ಪಣ್ಯಗಳನ್ನು ಬರದ ಹಾಗೆ, ಅವರಿಗೆ ಸಕಲ ಸಿರಿ ಧನ ಧಾನ್ಯ ಐಶ್ವರ್ಯ ಆರೋಗ್ಯ ದೀರ್ಘಾಯುಸ್ಸು ಎಲ್ಲ ಅವ್ರಿಗೆ ಸಿಗಬೇಕು. ಯಾರದಿಂದ ಸಿಗ್ಬೇಕಂದ್ರೆ ನಾವು ಒಂದಿಲ್ಲ ಒಂದು ದಿವಸ ಪಿತೃಗಳಾಗ್ತೇವೆ. ಅಂದ್ರೆ ಒಂದು ದಿವಸ ಈ ಜಗನ ಬಿಟ್ಟು ಹೋದ ಬಳಿಕ ನಾವು ಮಕ್ಕಳಿಗೆ ಪಿತೃಗಳಾಗಿರ್ತೀವಿ. ನಮಗೂ ಹಿಂದಕ್ಕೆಲ್ಲ ಪಿತೃಗಳದಾರ. ನಾವು ಈ ಥರ ಮಾಡಿ ಹೋದೆವು ಅಂದ್ರೆ ಮುಂದೆ ನಮ್ಮ ಮನೆಯಲ್ಲಿರುವಂಥ ಪೀಳಿಗೆ ಅದನ್ನೇ ಫಾಲೋ ಮಾಡಿ ಅವ್ರ ಸಂಸಾರನ ಸುರಕ್ಷಿತವಾಗಿ ಇಟ್ಕೋತಾರೆ. ಇದನ್ನು ನಾವು ಮಕ್ಕಳಿಗೆ ಹೇಳಿ ಕಲಿಸ್ಬೇಕು ಅಂತ ಒಂದು ಶಾಸ್ತ್ರದಲ್ಲಿ ಅದ. ನನ್ನ ಮಕ್ಕಳಿಗೆ ಯಾವಾಗಲೂ ನಾ ಹೇಳ್ತಾನೆ ಬಂದಿದ್ದೀನಿ, ಮಾಡ್ತಾನೆ ಬಂದಿದ್ದೀನಿ. ನನ್ನ ಮಕ್ಕಳು ನನಗೂ ಯಾವಾಗಲೂ ಸಪೋರ್ಟ್ ಮಾಡ್ತಿರ್ತಾರೆ. ಆ ತಾಯಿ ನಮ್ಮ ಮನೆಯಲ್ಲಿ ನೆಮ್ಮದಿ, ಶಾಂತಿ, ಸಿರಿ, ಸಂಪತ್ತಿ, ಆರೋಗ್ಯ ಎಲ್ಲ ಕೊಡೋದು. ಆ ತಾಯಿನೇ ಬಂದು ನಮ್ಮ ಮನೆಯಲ್ಲಿ ನೆಲೆಸಿದ ಬಳಕ ಇದು ಎಲ್ಲ ನಾ ಬೇಡೋದಲ್ಲ, ತಾನಾಗೆ ಸಿಗ್ತದ. ಆ ತಾಯಿ ಸದಾ ನಮ್ಮ ಕುಟುಂಬನ ರಕ್ಷಿಸ್ತಾ ಇದ್ದಾಳೆ ಅನ್ನೋದಕ್ಕೆ ಇದೊಂದೇ ದೊಡ್ಡದು ಕಾರಣ. ಆ ಲಕ್ಷ್ಮೀ ತಾಯಿ ಕೊಲ್ಹಾಪುರ ಮಹಾಲಕ್ಷ್ಮಿ ಯಾರಂದ್ರೆ ಶ್ರೀ ವೆಂಕಟೇಶ್ವರನ ಹೆಂಡತಿ. ಆ ಲಕ್ಷ್ಮಿ ಎಲ್ಲಿರ್ತಾಳೋ ಶ್ರೀ ವೆಂಕಟೇಶ್ವರ ಅಲ್ಲಿ ಇರ್ತಾನೆ. ಆ ವೆಂಕಟೇಶ್ವರ ಎಲ್ಲಿರ್ತಾನೋ ಕೊಲ್ಹಾಪುರ ಮಹಾಲಕ್ಷ್ಮಿ ಅಲ್ಲಿರ್ತಾಳೆ. ಮೊದಲು ನಮ್ಮ ಮನೆ ಕಟ್ಟೋ ಮುಂದಾಗ ಈ ಒಂದು ವೆಂಕಟೇಶ್ವರದ್ದು ಒಂದು ಈ ಥರ ಒಂದು ಫೋಟೋನ ತಂದು ನಾನು ಇದು ಟೈಲ್ಸ್ ಹಚ್ಚಿದೆ. ಆಮೇಲೆ ಆ ತಾಯಿ ಲಕ್ಷ್ಮಿ ಶಾಶ್ವತವಾಗಿ ಆ ಒಂದು ವೆಂಕಟೇಶ್ವರ ಜೊತೆ ಇರಬೇಕಂತ ಇವತ್ತು ಬಂದು ನೆಲೆಸಿದಾಳೆ ಅಂತ ಸಾಕ್ಷಿ ಮೂಲಕವಾಗಿ ನಾ ತೋರಿಸ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ. ಎಲ್ಲರೂ ಆ ತಾಯಿ ಸೇವೆ ಮಾಡಿರಿ. ಪ್ರತಿಯೊಂದು ಸಂಸಾರದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಆರೋಗ್ಯ, ದೀರ್ಘಾಯುಸ್ಸು ಉಳಿಬೇಕು. ಇದು ಒಂದು ಗೃಹಿಣಿ ಮಾಡೋಂಥದ್ದು ಒಂದು ಕರ್ತವ್ಯ ಆಗಿರ್ತದೆ. ಬಡತನದಲ್ಲಿ ಹುಟ್ಟೋದು ದೊಡ್ಡದಲ್ಲ, ಬಡತನದಲ್ಲಿ ಸಾಯೋದು ದೊಡ್ಡದು. ಆ ಲಕ್ಷ್ಮಿ ಆರಾಧನೆ ಮಾಡೋದ್ರಿಂದ ತಾಯಿ ನಮಗೆ ಉಪಜೀವನಕ್ಕಾಗಲಿ ನಮ್ಮ ಜೀವನಕ್ಕಾಗಲಿ ಒಂದು ಏನಾದರೂ ಒಂದು ದಾರಿ ಮಾಡೇ ಕೊಟ್ಟೆ ಕೊಡ್ತಾಳೆ. ಪ್ರಾಮಾಣಿಕತ್ವವಾಗಿ ದುವಾದಿಂದ ಪವಿತ್ರವಾಗಿ ದುಡ್ಡು ನಮ್ಮ ಮನೆಗೆ ಬಂದು ಸೇರ್ತದೆ. ಆ ದುಡ್ಡಿನಿಂದ ನಮ್ಮ ಸಂಸಾರ ನಡೆಸೋದ್ರಿಂದ ನಮ್ಮ ಮಕ್ಕಳಾಗಲಿ, ನಾವು, ನಮ್ಮ ಫ್ಯಾಮ್ಲಿ ಫುಲ್ ಆರೋಗ್ಯವಾಗಿ, ಸುಖವಾಗಿ, ಖುಷಿಯಾಗಿ ಇರ್ತೇವೆ ಅನ್ನೋದಕ್ಕೆ ಯಾವುದೂ ಅನುಮಾನ ಇಲ್ಲ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ಒಳ್ಳೇದು ಮಾಡಲಿ ಆ ಕೋಲ್ಹಾಪುರ ಮಹಾಲಕ್ಷ್ಮಿ ತಾಯಿ.